ಓಂ ಶಾಂತಿ, ಓಂ ಶಾಂತಿ. ಬಾಬಾವ್ರದ್ದು ಇವತ್ತು 17ನೇ ದಿನ ಅವ್ಯಕ್ತ ಪಾಲನೆಯ. ಇವತ್ತಿನ ಶೀರ್ಷಿಕೆ ಜಾದೂ ಮಂತ್ರದ ದರ್ಪಣ. ಈ ಅವ್ಯಕ್ತ ಮಿಲನದ ಮೌಲ್ಯವನ್ನು ಅರಿತಿದ್ದೀರಾ? ಬಾಬು ಅವ್ರು ಕೇಳ್ತಿದಾರ, ಅವ್ಯಕ್ತ ಮಿಲನದ ಮೌಲ್ಯವನ್ನು ಅರಿತಿದ್ದೀರಾ? ಅವ್ಯಕ್ತ ರೂಪದಲ್ಲಿ ಮಿಲನ ಮತ್ತು ವ್ಯಕ್ತ ರೂಪದಲ್ಲಿ ಮಿಲನ ಇವೆರಡರಲ್ಲಿ ಅಂತರವಿದೆ. ಅವ್ಯಕ್ತ ಮಿಲನದ ಮೌಲ್ಯವಾಗಿದೆ ವ್ಯಕ್ತ ಭಾವವನ್ನು ಬಿಡುವುದು. ಈ ಮೌಲ್ಯವನ್ನು ಯಾರು ಎಷ್ಟು ಕೊಡುವರೋ ಅಷ್ಟೇ ಅವ್ಯಕ್ತ ಅಮೂಲ್ಯ ಮಿಲನದ ಅನುಭವ ಮಾಡುವರು. ಬಾಬಾವ್ರು ಹೇಳ್ತಿದ್ದಾರೆ, ಎಷ್ಟು ನೀವು ಅವ್ಯಕ್ತ ಸ್ಥಿತಿಯಲ್ಲಿ ಇರ್ತೀರಿ ಅಷ್ಟು ಆನಂದದ ಅನುಭವ ಮಾಡ್ಬೋದು, ಮಿಲನದ ಅನುಭವ ಮಾಡ್ಬೋದು. ನಾವು ಎಲ್ಲಿವರೆಗೆ ಮತ್ತು ಎಷ್ಟು ಸಮಯ ಕೊಟ್ಟಿದ್ದೇವೆ ಎಂದು ಈಗ ಪ್ರತಿಯೊಬ್ಬರು ತಮ್ಮನ್ನು ತಾವೇ ಕೇಳಿಕೊಳ್ಳಿ. ವರ್ತಮಾನ ಸಮಯ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗುವಂಥ ಅವಶ್ಯಕತೆ ಇದೆ. ಈ ಸಮಯ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತವಾಗುವಂಥ ಅವಶ್ಯಕತೆ ಇದೆ ಈ ಸಮಯ ಅಂತ ಹೇಳ್ತಾರೆ ಬಾಬುವರು. ಆದರೆ ಫಲಿತಾಂಶ ಏನಿದೆ ಎಂಬುದನ್ನು ಪ್ರತಿಯೊಬ್ಬರು ತಾವೇ ತಿಳಿದುಕೊಂಡಿದ್ದೀರಿ. ನಿಮಗೆ ಅರ್ಥ ಆಗ್ತದೆ ನಾವು ಎಷ್ಟು ಸ್ಥಿತಿ ಚೆನ್ನಾಗಿದೆ ಅಂಥೇಳಿ. ಮತ್ತು ಪರಸ್ಪರರ ಫಲಿತಾಂಶವನ್ನು ಸಹ ಸರಿಯಾಗಿ ತಿಳಿದುಕೊಂಡಿರುವಿರಿ. ತಮ್ಮೆಲ್ಲರ ಜೀವನದಲ್ಲಿ ಅವ್ಯಕ್ತ ಸ್ಥಿತಿ ಇದ್ದರೆ ಏನಾಗುವುದು ಗೊತ್ತೇ? ಪ್ರತಿಯೊಂದು ಕರ್ಮದಲ್ಲಿ ಅಲೌಕಿಕತೆ ಮತ್ತು ಪ್ರತಿ ಕರ್ಮ ಮಾಡುತ್ತಾ ಪ್ರತಿ ಕರ್ಮೇಂದ್ರಿಯದಿಂದ ಅತೀಂದ್ರಿಯ ಸುಖದ ಅನುಭವವಾಗುವು. ಎಷ್ಟು ಅವ್ಯಕ್ತ ಸ್ಥಿತಿ ಅಷ್ಟು ಅತೀಂದ್ರಿಯ ಸುಖದ ಅನುಭವ ಆಗ್ತದೆ ಅಂತ ಹೇಳ್ತಾರೆ ಬಾಬುವರು. ನಡೆ, ನುಡಿ, ಹಾವಭಾವಗಳಲ್ಲಿ ಯಾವಾಗಲೂ ಅತೀಂದ್ರಿಯ ಸುಖ ಇರುವುದು. ನಮ್ಮ ನಡವಳಿಕೆಯಲ್ಲಿನೂ ಅತೀಂದ್ರಿಯ ಸುಖದ ಅನುಭವ ಆಗ್ತದೆ ಅಂತ ಹೇಳ್ತಾರೆ ಬಾಬುವರು. ಅಲೌಕಿಕತೆ ಮತ್ತು ಅತೀಂದ್ರಿಯ ಸುಖದ ಹೊಳಪು ಪ್ರತಿ ಕರ್ಮದಲ್ಲಿ ಕಂಡುಬರುವವು. ವ್ಯಕ್ತದಲ್ಲಿದ್ದರೂ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗುವರೆಂದು ತಿಳಿಯುವುದು. ಒಂದು ವೇಳೆ ಈ ಎರಡನ್ನೂ ತಮ್ಮ ಕರ್ಮದಲ್ಲಿ ನೋಡಿದರೆ ಅವ್ಯಕ್ತ ಸ್ಥಿತಿಯಲ್ಲಿ ತಾವು ಸ್ಥಿತರಾಗಿದ್ದಾಗ ಇದ್ದೀರಿ ಎಂದು ತಿಳಿದುಕೊಳ್ಳಿ. ಅವಾಗ ನಿಮಗೆ ಅನುಭವ ಆಗ್ತದೆ, ನಾನು ಅವ್ಯಕ್ತ ಸ್ಥಿತಿಯಲ್ಲಿ ಇದ್ದೀನಿ ಅಂಥೇಳಿ. ಇಲ್ಲದಿದ್ದರೆ ಕೊರತೆ ಇದೆ ಎಂದು ತಿಳಿದು ಪುರುಷಾರ್ಥ ಮಾಡಿ. ನಿಮಗೆ ಚೆಕ್ ಮಾಡ್ಕೊಳ್ಳಿ, ಅವ್ಯಕ್ತ ಸ್ಥಿತಿ ಇಲ್ಲ ಅಂದರೆ ಪುರುಷಾರ್ಥ ಮಾಡ್ರಿ ಅಂತ ಹೇಳಿದ್ರು ಬಾಬುವರು. ಬಾಬುವ್ರು ಮುಂದೆ ಹೇಳ್ತಾರೆ, ಅವ್ಯಕ್ತ ಸ್ಥಿತಿಯನ್ನು ಪ್ರಾಪ್ತಿಗಾಗಿ ಆರಂಭದಿಂದ ಒಂದು ಸ್ಲೋಗನ್ ಹೇಳಲಾಗುತ್ತದೆ. ಏನು ಹೇಳ್ತಾರೆ ಬಾಬುರು? ಒಂದು ವೇಳೆ ಅದು ನೆನಪಿದ್ದರೆ ಎಂದಿಗೂ ಯಾವುದೇ ಪ್ರಕಾರದ ಮಾಯವು ವಿಘ್ನಗಳಿಂದ ಸೋಲಲಾಗುವುದಿಲ್ಲ. ಒಂದು ಸ್ಲೋಗನ್ ನೆನಪಿಟ್ಟುಕೊಂಡ್ರೆ ನಿಮ್ಮ ಹತ್ರ ಮಾಯ ಬರೋದಿಲ್ಲ ಅಂತ ಹೇಳ್ತಾರೆ ಬಾಬುರು. ಇಂತಹ ಸರ್ವೋತ್ತಮ ಸ್ಲೋಗನ ಪ್ರತಿಯೊಬ್ಬರಿಗೂ ನೆನಪಿದೆಯಾ? ಪ್ರಶ್ನೆ ಕೇಳ್ತಾರೆ ಬಾಬುರು, ನೆನಪಿದೆಯಾ ನಿಮಗೆ ಅಂತ ಕೇಳ್ತಾರೆ. ನೆನಪು ಮಾಡ್ಕೊಳ್ಳಿ, ಪ್ರತಿಯೊಂದು ಮುರಳಿಯಲ್ಲಿ ಭಿನ್ನ ಭಿನ್ನ ರೂಪದಿಂದ ಆ ಸ್ಲೋಗನ್ನು ಬರುತ್ತದೆ. ಏನಂತ ಬರ್ತದ? ಮನ್ಮನಾಭವ, ನಾವು ತಂದೆಯ ಮಕ್ಕಳಿದ್ದೇವೆ, ಅದಂತೂ ಇದೆ. ಕೆಲವು ಮಂದಿ ಹೇಳಿದ್ರು ಇದು ಮನ್ಮನಾಭವ ಅಂದ್ರೆ ಮನಸ್ಸನ್ನು ಪರಮಾತ್ಮ ಹತ್ರ ಇಡು ಅಂತ ಹೇಳಿದ್ರು. ಆದರೆ ಬಾಬೂರು ಹೇಳಿದ್ರು ಅದು ಅದ, ಆದರೆ ಪುರುಷಾರ್ಥ ಮಾಡುತ್ತಾ ಮಾಯೆ ವಿಘ್ನಗಳ ಮೇಲೆ ವಿಜಯ ಪ್ರಾಪ್ತ ಮಾಡಿಕೊಳ್ಳಲು ಯಾವ ಸ್ಲೋಗನ್ ಇದೆ? ನೀವು ಮಾಯೆ ಮೇಲೆ ವಿಜಯ ಮಾಡುವಂಥ ವಿಜಯ ಆಗ್ಬೇಕಂದ್ರೆ ಏನದ ಅಂತ ಬಾಬೂರು ಕೇಳ್ತಾರೆ. ಸ್ವರ್ಗದ ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಅಧಿಕಾರ. ಅಂದ್ರೆ ಇದು ಯಾವಾಗಲೂ ನೆನ್ಪಿಟ್ಕೋಬೇಕು. ಸ್ವರ್ಗದ ಸ್ವರಾಜ್ಯ ಏನದಲ್ಲ ನಮ್ಮ ಜನ್ಮಸಿದ್ಧ ಅಧಿಕಾರದ, ಇದು ಸ್ಲೋಗನ್. ಮತ್ತು ಸಂಗಮ ಯುಗದ ಸಮಯ ತಂದೆಯ ಖಜಾನೆ ಜನ್ಮಸಿದ್ಧ ಅಧಿಕಾರಿಗಳಾಗಿದ್ದೇವೆ. ಸಂಗಮ ಯುಗದಲ್ಲಿ ಬಾಬುವರು ಕೊಡುವಂಥ ಖಜಾನೆಗಳ ಅಧಿಕಾರಿಗಳು ನಾವು, ಮತ್ತು ಸತ್ಯುಗದಲ್ಲಿ ಸ್ವರಾಜ್ಯದ ಅಧಿಕಾರಿಗಳು ನಾವು. ಇವು ನೆನಪಿಟ್ಕೋರಿ ಅಂತ ಹೇಳಿದ್ರು ಬಾಬುವರು. ಈ ಸ್ಲೋಗನ್ ಮರೆತಿರುವಿರಿ, ಅಧಿಕಾರ ಮರೆತಿರುವುದಂತೆ. ಈ ಸ್ಲೋಗನ್ ಮರ್ತರಿ ಅಂದ್ರೆ ಅಧಿಕಾರ ಮರ್ತಂಗ ಏನಾಗುತ್ತದೆ ಅಂತ ಕೇಳ್ತಾರೆ ಬಾಬುವರು. ನಾವು ಯಾವುದಕ್ಕೆ ಅಧಿಕಾರಿ ಎಂಬುದನ್ನು ಮರೆತಿರುವಿರಿ. ನಾವು ಯಾವುದಕ್ಕೆ ಅಧಿಕಾರಿಗಳಂತ ಮರೆತು ಬಿಟ್ಟಿರಿ ನೀವು. ಇವೆಲ್ಲ ನಮ್ಮ ಜನ್ಮಸಿದ್ಧ ಅಧಿಕಾರವೆಂದು ತಿಳಿದಾಗ ಮಾಯೆಯೇ ಆಧೀನ ಆಗುವುದಿಲ್ಲ. ಆಧೀನತೆಯಿಂದ ರಕ್ಷಿಸಿಕೊಳ್ಳಲು ತಮ್ಮನ್ನು ತಾವು ಅಧಿಕಾರಿ ಎಂದು ತಿಳಿದುಕೊಳ್ಳಬೇಕು. ನೀವು ಮಾಯನ ಆಧೀನ ಮಾಡಬೇಕಂದ್ರೆ ನೀವು ಅಧಿಕಾರಿಗಳಾಗಬೇಕು. ಮೊದಲು ಸಂಗಮ ಯುಗದ ಸಂಗಮದ ಸುಖದ ಅಧಿಕಾರಿಗಳು. ಈ ಸದ್ಯ ಏನಪ್ಪ ಅಂದ್ರೆ ಸಂಗಮದ ಸುಖದ ಅಧಿಕಾರಿಗಳು, ನಂತರ ಭವಿಷ್ಯದಲ್ಲಿ ಸ್ವರ್ಗದ ಸುಖದ ಅಧಿಕಾರಿಗಳು. ಆದ್ದರಿಂದ ತಮ್ಮ ಅಧಿಕಾರವನ್ನು ಮರೆಯಬೇಡಿರಿ. ಬಾಬೋರ್ ಹೇಳೋದಿಷ್ಟೇ, ಇಲ್ಲಿ ಸತ್ಯುಗದಲ್ಲಿ ನಾವು ಸ್ವರ್ಗದ ಅನುಭವ ಮಾಡ್ಬೋದು, ಸುಖದ ಅನುಭವ ಮಾಡ್ತೀವಿ. ಆದರೆ ಈಗ ಸಂಗಮ ಯುಗದೊಳಗೆ ಸ್ವರಾಜ್ಯ ಅಧಿಕಾರಿಗಳೇದು ಅಂತ ನೆನ್ಪು ಮಾಡ್ಕೋರಿ ಅಂತ ಹೇಳ್ತಾರೆ ಬಾಬುವರು. ಯಾವಾಗ ತಮ್ಮ ಅಧಿಕಾರವನ್ನು ಮರೆತಿರುವಿರೋ ಆಗ ಯಾವುದಾದರೂ ಮಾತಿಗೆ ಅಧೀನರಾಗುವಿರಿ. ಅಧೀನ ಯಾಕೆ ಆಗ್ತೀವಿ ಅಂದರೆ ಮಾತು ಮರೆತದಾಗ ಅಧೀನ ಆಗಿಬಿಡ್ತೀವಿ. ಮತ್ತು ಯಾರು ಪರಾಧೀನರಾಗಿರುವರೋ ಅವರೊಂದಿಗೂ ಸುಖವಾಗಿರಲು ಸಾಧ್ಯವಿಲ್ಲ. ಅವ್ರು ಎಂದೂ ಸುಖವಾಗಿರ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಬಾಬುವರು. ಮತ್ತೊಬ್ಬರ ಅಧೀನ ಆಗಬಾರ್ದು, ಮಾಯಾ ಅಧೀನ ಆಗಬಾರ್ದು ಅಂತ ಹೇಳ್ತಾರೆ ಬಾಬುವರು. ಮನ, ವಚನ, ಕರ್ಮ ಈ ಮೂರರಲ್ಲಿ ಪರ ಅಧೀನತೆಯಿಂದ ದುಃಖದ ಪ್ರಾಪ್ತಿ ಮತ್ತು ಯಾರು ಅಧಿಕಾರಿಗಳೋ ಅವರು ಅಧಿಕಾರದ ನಶೆ ಮತ್ತು ಖುಷಿಯಲ್ಲಿರುತ್ತಾರೆ. ಯಾರ ಹತ್ರ ಈ ಮೂರು ಮಾತು ಯಾವುದು? ಮನಸ್ಸು, ವಚನ, ಕರ್ಮದಿಂದ ಪರ ಅಧೀನ ಆಗಬೇಡ್ರಿ ಅಂತ ಹೇಳ್ತಾರೆ ಬಾಬುವರು. ಖುಷಿ ಅದಕ್ಕೆ ಪ್ರಾಪ್ತಿ ಯಾರು ಅಧಿಕಾರ ಆಗ್ತಾರಲ್ಲ ಅವರು ಖುಷಿ ನಶೆಯಲ್ಲಿರ್ತಾರೆ ಮತ್ತು ಖುಷಿಯ ಕಾರಣದಿಂದ ಸುಖಗಳ ಸಂಪತ್ತು ಮತ್ತು ಕೊರಳಿನಲ್ಲಿ ಮಾಲೆಯ ರೂಪದಲ್ಲಿ ಪೋಣಿಸಲ್ಪಡುತ್ತದೆ. ಇದೊಂದು ಮಾಲೆಯ ರೂಪದಲ್ಲಿ ಸುಖ ಸಂಪತ್ತಿ ಇದೊಂದು ಮಾಲೆಯಲ್ಲಿ ಕೊರಳಲ್ಲಿ ಹಾರಿದ್ದಂಗೆ ಅಂತ ಹೇಳ್ತಾರೆ ಬಾಬು. ಸತ್ಯುಗದ ಸುಖಗಳು ಗೊತ್ತಿಲ್ಲವೇ ಪ್ರಶ್ನೆ ಕೇಳ್ತಾರೆ. ಸತ್ಯುಗದ ಏನೇನು ಸುಖ ಅಂತ ಕೇಳ್ತಾರೆ ಬಾಬು. ಸತ್ಯುಗದ ಆಟಗಳು, ಆಟಿಕೆಗಳು ಏನು? ಮಕ್ಕಳು ಆಟ ಆಡ್ತಾವಲ್ಲ, ಆ ಆಟಿಕೆಗಳು ಹೇಗಿರುತ್ತವೆ? ಅಲ್ಲಿ ರತ್ನಗಳೊಂದಿಗೆ ಆಟವಾಡುತ್ತೀರಿ. ಇಲ್ಲಿ ಪ್ಲಾಸ್ಟಿಕ್ ಜೊತೆ ಆಟ ಆಡ್ತಾರೆ ಮಕ್ಕಳು, ಅಲ್ಲಿ ರತ್ನಗಳೊಂದಿಗೆ ಆಟ ಆಡ್ತೀರಿ. ತಾವು ಸತ್ಯುಗದ ಸುಖಗಳ ಮತ್ತು ಕಲಿಯುಗದ ದುಃಖಗಳ ಸೂಚಿಯನ್ನು ಹಾಕಿರುವಿರಿ. ನಿಮಗೆ ಎರಡೂ ನೀವು ಸೂಚಿ ಅಂದ್ರೆ ತಯಾರು ಮಾಡ್ಕೊಂಡಿದ್ರಿ ಅಂತ ಕೇಳಿದ್ರು ಬಾಬು. ಆದರೆ ಕೆಲಸಕ್ಕೆ ಬರುವ ಸುಖಗಳ ಸೂಚಿಯನ್ನು ಮಾಡಿದ್ದೀರಿ. ಇದರ ಎರಡರಷ್ಟು ಆಗುವುದು. ಇದೇ ಸತ್ಯುಗದ ಸಂಸ್ಕಾರಗಳು ಈಗ ತುಂಬಿಕೊಳ್ಳಬೇಕು. ಸತ್ಯುಗದ ಸಂಸ್ಕಾರವನ್ನು ಹೀಗೆ ತುಂಬಿಕೋಬೇಕು. ಯಾವುದೇ ಮಾತಿನ ಚಿಂತೆ ಇಲ್ಲದೆ ಹೇಗೆ ಚಿಕ್ಕ ಮಕ್ಕಳು ಆಟದಲ್ಲೇ ವ್ಯಸ್ತರಾಗಿರ್ತಾರೆ. ಬಾಬು ಎಕ್ಸಾಂಪಲ್ ಕೊಡ್ತಾರೆ. ಮಕ್ಕಳು ಆಟ ಆಡೋ ಮುಂದೆ ಯಾವುದೂ ಕಲ್ಪನೆ ಇರೋದಿಲ್ಲ, ಅಲ್ಲೇ ಬ್ಯುಸಿಯಾಗಿಬಿಡ್ತಾರೆ, ವ್ಯಸ್ತರಾಗಿಬಿಡ್ತಾರೆ. ಹಾಗೆಯೇ ಯಾವಾಗಲೂ ಸುಖದ ಸೂಚಿ, ರತ್ನಗಳ ಸೂಚಿ ಬುದ್ಧಿಯಲ್ಲಿದ್ದಾಗ ಅಥವಾ ಈ ಸುಖರೂಪದ ರತ್ನಗಳೊಂದಿಗೆ ಆಟವಾಡುತ್ತಿದ್ದರೆ ನಾಟಕದ ಆಟದಲ್ಲಿ ಸೋಲಾಗುವುದಿಲ್ಲ. ಬಾಬಾವರು ಹೇಳ್ತಾರೆ ಇಲ್ಲಿ ಯಾವಾಗಲೂ ಬುದ್ಧಿ ಒಳಗೆ ಸುಖದ ಅನುಭವ ಇತ್ತು, ಜ್ಞಾನ ರತ್ನಗಳಿದ್ದು, ಅವಾಗ ಏನಾಗ್ತದೆ, ನಿಮ್ಮ ಹತ್ರ ಸೋಲಾಗುವುದಿಲ್ಲ, ನೀವು ಯಾವಾಗಲೂ ವಿಜಯ ಆಗ್ತೀರಿ. ಸುಖ ರೂಪದ ರತ್ನಗಳೊಂದಿಗೆ ಆಟವಾಡುತ್ತಿದ್ದರೆ ನಾಟಕದ ಆಟದಲ್ಲಿ ಸೋಲಾಗುವುದಿಲ್ಲ. ಈಗ ಕೆಲವೊಂದು ಸಲ ಅಲ್ಲಿ ಸೋಲುತ್ತಿರ್ತೀರಿ ಅಂತಂದ್ರೆ ಸೋಲಕ್ಕೆ ಕಾರಣ ಏನು ಅಂದ್ರೆ ನೀವು ಮರೆತೀರಿ ಅಂತ ಹೇಳ್ತಾರೆ ಬಾಬಾರು. ಮುಂದೆ ಹೇಳ್ತಾರೆ, ಬಾಪ್ದಾದಾ ಅವರ ಸ್ನೇಹ ಮಕ್ಕಳೊಂದಿಗೆ ಎಷ್ಟಿದೆ? ಬಾಪ್ದಾದಾ ಅವರ ಸ್ನೇಹ ಅವಿನಾಶಿಯಾಗಿದೆ. ಬಾಬಾವರೇ ಪ್ರಶ್ನೆ ಕೇಳಿ ಅವರೇ ಹೇಳಿದರು, ಏನು ಅವಿನಾಶಿ ಇದೆ ಸ್ನೇಹ ಕೊಡ್ತಿದ್ದಾರೆ ಬಾಬೋರು. ಮತ್ತು ಮಕ್ಕಳ ಸ್ನೇಹ ಒಮ್ಮೊಮ್ಮೆ ಒಂದೊಂದು ಥರವಿರ್ತದೆ. ಆದರೆ ಮಕ್ಕಳ ಒಳಗೆ ಸ್ಥಿತಿ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಒಮ್ಮೆ ಒಂದು ಸಲ ಇರ್ತದೆ, ಒಮ್ಮೊಂದು ಇರುವುದಿಲ್ಲ, ಏಕರಸವಾಗಿರುವುದಿಲ್ಲ. ಶಿವಬಾಬಾರು ಬ್ರಹ್ಮ ಬಾಬಾವ್ರ ಸ್ಥಿತಿ ಯಾವಾಗಲೂ ಒಂದೇ ನಮೂನಿ ಇರ್ತದೆ. ಆದರೆ ಮಕ್ಕಳ ಸ್ಥಿತಿ ಹೆಚ್ಚು ಕಡಿಮೆ ಆಗ್ತಿರ್ತದೆ. ನಮ್ಮನ್ನು ನಾವು ಚೆಕ್ ಮಾಡ್ರೆ ಗೊತ್ತಾಗ್ತದೆ.
ಒಮ್ಮೊಮ್ಮೆ ಬಹಳ ಸ್ನೇಹಮೂರ್ತಿಗಳಾಗಿ ಕಂಡು ಬಂದರೆ, ಒಂದೊಂದು ಸಲ ಭಾಳ ಎಲ್ಲರಿಗೂ ಸ್ನೇಹ ಕೊಡೋದು. ಒಮ್ಮೊಮ್ಮೆ ಸ್ನೇಹ ಮೂರ್ತಿಯ ಬದಲಿಗೆ ಯಾವ ಮೂರ್ತಿ? ಸ್ನೇಹಿ ಇಲ್ಲವಾದರೆ ಸಂಕಟಮಯ ಮೂರ್ತಿ. ಬಹಳ ಸ್ನೇಹ ಮೂರ್ತಿ ಇಲ್ಲ ಅಂದ್ರೆ ಒಂದೊಂದು ಸಂಕಟಮಯ ಮೂರ್ತಿ ಇರ್ತೀರಿ. ತಮ್ಮ ಮೂರ್ತಿಯನ್ನು ನೋಡಲು ಏನನ್ನು ತಮ್ಮ ಬಳಿ ಇಟ್ಟುಕೊಳ್ಳುವಿರಿ? ನಿಮ್ಮ ಮೂರ್ತಿಯನ್ನು ನೀವು ನೋಡ್ಬೇಕಂದ್ರೆ, ನಿಮ್ಮ ಸ್ಥಿತಿಯನ್ನು ನೋಡ್ಬೇಕಂದ್ರೆ ಏನು ಇಟ್ಕೋಬೇಕಂತ ಕೇಳ್ತಾರೆ. ಇದರಲ್ಲಿ ನೋಡ್ತೀವಿ ಕನ್ನಡಿ. ಕನ್ನಡಿ ಎಲ್ಲರ ಬಳಿ ಇದೆಯಾ? ಕನ್ನಡಿ ಇದ್ದರೆ ತಮ್ಮ ಮುಖವನ್ನು ನೋಡುತ್ತಾ ಏನಾದರೂ ಕೊರತೆ ಇದ್ದರೆ ಅದನ್ನು ದೂರ ಮಾಡಿಕೊಳ್ಳಿ. ನಿಮ್ಮ ದರ್ಪಣ ಅಂದ್ರೆ ಕನ್ನಡಿಯನ್ನು ನೋಡ್ಕೊಳ್ಳಿ. ಒಂದು ವೇಳೆ ದರ್ಪಣವೇ ಇಲ್ಲದಿದ್ದರೆ ಕೊರತೆಯನ್ನು ತುಂಬಲಾಗುವುದಿಲ್ಲ. ಮತ್ತು ಕನ್ನಡಿನೇ ಇಲ್ಲ ಅಂದ್ರೆ ನಿಮ್ಮ ಮುಖದೊಳಗೆ ಏನೇನಿದೆ ಅಂತ ಹೆಂಗೆ ಗುರ್ತಾಗ್ತದೆ ಅಂತ ಹೇಳ್ತಾರೆ ಬಾಬವರು. ಆದ್ದರಿಂದ ಸದಾ ತಮ್ಮ ಬಳಿ ದರ್ಪಣವನ್ನು ಇಟ್ಟುಕೊಳ್ಳಿ. ಆದರೆ ಈ ಕನ್ನಡಿ ಹೇಗಿದೆ ಅಂದರೆ ನಮ್ಮ ಬಳಿ ಎಲ್ಲಿದೆ ಎಂದು ತಾವು ತಿಳಿದುಕೊಳ್ಳುವಿರಿ. ಆದರೆ ಅದು ಮಧ್ಯೆ ಮಧ್ಯೆ ಮಾಯವಾಗುವುದು. ಚೆಕ್ ಮಾಡ್ಕೊಳ್ಳೋ ಸ್ಥಿತಿ ನಮ್ಮಲ್ಲಿ ಅದ ಅಂತ ನಾವು ಕೂತಿರ್ತೀವಿ, ಒಂದೊಂದು ಸಲ ಅದು ಕನ್ನಡಿನೇ ಮಾಯ ಆಗಿಬಿಡ್ತದೆ ಅಂತ ಹೇಳ್ತಾರೆ ಬಾಬುವರು. ಅಂದ್ರೆ ನಮ್ಮ ಸ್ಥಿತಿ ನಾವು ಚೆಕ್ ಮಾಡ್ಕೊಳ್ಳೋ ಯೋಗ್ಯರಾಗುವುದಿಲ್ಲ ಒಂದೊಂದು ಸಲ. ಜಾದೂ ಮಂತ್ರದ ಕನ್ನಡಿಯಾಗಿದೆ, ಒಂದು ಕ್ಷಣದಲ್ಲಿ ಮಾಯವಾಗುತ್ತದೆ. ಅದು ಹೆಂಗೆ ಜಾದೂದಾಗ ಒಂದು ಸಲ ಕಾಣ್ತದೆ, ಒಂದು ಸಲ ಕಾಣೋದಿಲ್ಲ. ಹಂಗೆ ಇದು ನಮ್ಮ ಸ್ಥಿತಿನ ಅನುಭವ ಮಾಡ್ಕೊಳ್ಳೋದು ಅದು ಮಾಯ ಆಗಿಬಿಡ್ತದೆ ಅಂತ ಹೇಳ್ತಾರೆ ಬಾಬುವರು. ಕನ್ನಡಿ ಹೇಗೆ ಅವಿನಾಶಿಯಾಗಿ ಸದಾ ಇರಲು ಸಾಧ್ಯ? ಅದು ಯಾವಾಗಲೂ ಇರುವುದಿಲ್ಲ ನಿಮ್ಮಂತಕ್ಕ ಅಂತ ಹೇಳ್ತಾರೆ ಬಾಬುವರು. ಅದಕ್ಕೆ ಯಾವ ಮುಖ್ಯ ಯೋಗ್ಯತೆಗಳು ಇರಬೇಕು? ಕನ್ನಡಿ ಯಾವಾಗಲೂ ನಿಮ್ಮ ಹಂತಕ್ಕೆ ಇರಬೇಕಂದ್ರೆ ಏನು ಯೋಗ್ಯತೆ ಬೇಕು? ಯಾರು ದರ್ಪಣಮಯವೋ, ಯಾರ ಜೀವನ ದರ್ಪಣಮಯ ಇರ್ತದ ಅವರ ಬಳಿ ದರ್ಪಣವಿರುವುದು. ಆಕರ್ಷಣೆಯಾಗದಿದ್ದರೆ ದರ್ಪಣವು ಅವಿನಾಶಿಯಾಗಲಾರದು. ಅಂದರೆ ನೀವು ಬಾಬಾವರಿಗೆ ಅರ್ಪಣೆ ಆದಂದ್ರೆ ಅದು ಕನ್ನಡಿ ನಿಮ್ಮ ಹತ್ರ ಬರ್ತದ. ಕನ್ನಡಿಯರ ಮೊದಲು ತಮ್ಮನ್ನು ಪೂರ್ಣ ಆಕರ್ಷಣೆ ಅರ್ಪಣೆ, ಬಾಬರ್ ಹೇಳ್ತಾರೆ, ಪೂರ್ಣ ಅರ್ಪಣೆ ಮಾಡಿಕೊಳ್ಳಿ. ಅದಕ್ಕೆ ಬೇರೆ ಶಬ್ದಗಳಿಂದ ಇನ್ನೊಂದು ಶಬ್ದದಿಂದ ಏನು ಹೇಳ್ತಾರಂದ್ರೆ ಸರ್ವಸ್ವ ತ್ಯಾಗಿ ಎಂದು ಹೇಳುತ್ತಾರೆ. ಸರ್ವಸ್ವ ತ್ಯಾಗಿ ಬಳಿ ದರ್ಪಣವಿರುತ್ತದೆ. ಯಾರು ಸರ್ವಸ್ವ ತ್ಯಾಗಿಗಳಿದಾರ, ಬಾಬೂರಿ ಸಂಪೂರ್ಣ ಬಲಿ ಯಾರಾಗಿದ್ದಾರ, ಇದರ ಅರ್ಥ ಇಷ್ಟೇ ಹೇಳ್ತಾರೆ ಬಾಬೂರು. ಯಾರು ಜೀವನವನ್ನು ಸಂಪೂರ್ಣ ಬಾಬೂರಿಗೆ ತನು ಮನ ಧನದಿಂದ ಬುದ್ಧಿಯಿಂದ ಸಮರ್ಪಣೆ ಆಗಿರ್ತಾರೆ, ಅವ್ರ ಹತ್ತ ಅವರ ಸ್ಥಿತಿ ಇದು ಚೆನ್ನಾಗಿರ್ತದೆ, ಈ ದರ್ಪಣ ಅವ್ರ ಹತ್ರ ಇರ್ತದೆ ಅಂತ ಹೇಳ್ತಾರೆ ಬಾಬೂರು. ಬಾಬೂರು ಮುಂದೆ ಹೇಳ್ತಾರೆ, ಅವ್ಯಕ್ತ ಮಿಲನವನ್ನು ಯಾರು ಅವ್ಯಕ್ತ ಸ್ಥಿತಿಯಲ್ಲಿರುವರು, ಅದೇ ಮಾಡಬಲ್ಲರು. ಯಾರ ಸ್ಥಿತಿ ಅವ್ಯಕ್ತ ಇರ್ತದ ಅದು ಅವರೇ ಅವ್ಯಕ್ತ ಸ್ಥಿತಿಯನ್ನು ಮಿಲನ ಮಾಡ್ಲಿಕ್ಕೆ ಸಾಧ್ಯದ. ವರ್ತಮಾನ ಸಮಯ ಅವ್ಯಕ್ತ ಸ್ಥಿತಿಯಲ್ಲಿ ಹೆಚ್ಚು ಕೊರತೆ ಕಂಡುಬರುತ್ತದೆ. ಈ ಸಮಯದಲ್ಲಿ ಬಾಬಾವ್ರು ಹೇಳ್ತಿದಾರ, ನಿಮ್ಮ ಅವ್ಯಕ್ತ ಸ್ಥಿತಿ ಇಷ್ಟು ಇಲ್ಲ, ಅದರಲ್ಲಿ ಕೊರತೆ ಇದೆ ಅಂತ ಹೇಳ್ತಾರೆ ಬಾಬಾವರು. ಒಂದು ಕಥನ, ಇನ್ನೊಂದು ಮಂಥನ. ಅಂದರೆ ಒಂದು ಹೇಳೋದೊಂದು ಮತ್ತು ಅದನ್ನು ಮಾಡೋದೊಂದು. ಈ ಎರಡರಲ್ಲೇ ಸರಿ ಇದೆ, ಈ ಎರಡೂ ಸಹಜವಾಗಿದೆ. ಮೂರನೆಯದು ಸ್ವಲ್ಪ ಸೂಕ್ಷ್ಮವಾಗಿ ಇದೆ. ಬಾಬೂರು ಹೇಳ್ತಾರೆ, ಮೂರು ಮಾತು ಹೇಳ್ತಾರೆ. ಕಥನ ಅಂದ್ರೆ ಹೇಳೋದು, ಮಂಥನ ಅಂದ್ರೆ ಮಾಡೋದು. ವರ್ತಮಾನ ಸಮಯ ಯಾವ ಫಲಿತಾಂಶವನ್ನು ನೋಡುತ್ತಿರಿದ್ರಿ? ನೀವು ವರ್ತಮಾನ ಸಮಯ ನಿಮ್ಮ ಸ್ಥಿತಿ ಹೆಂಗದ ಅಂತ ನೋಡ್ತಾ ಇದ್ದೀರಿ. ಅದರಲ್ಲಿ ಮಂಥನಕ್ಕಿಂತ ಜಾಸ್ತಿ ಕಥನವಿದೆ. ಇನ್ನುಳಿದ ಮೂರನೇ ಮಾತು ಯಾವುದು? ಹೇಳೋದು ಹೆಚ್ಚು ಹೇಳ್ತಾರೆ, ಮಾಡೋದು ಕಡಿಮೆ ಅಂತ ಹೇಳಿದ್ರೆ ಬಾಬೂರು ಇಲ್ಲಿ. ಅದಕ್ಕೆ ಮುಂದೆ ಹೇಳ್ತಾರೆ ಬಾಬರು, ಮಗ್ನರಾಗಿರುವುದು ಅದು ಪೂರ್ಣ ಲವಲೀನ ಸ್ಥಿತಿ. ಮೂರನೇ ಸ್ಥಿತಿ ಯಾವುದು? ಸಂಪೂರ್ಣ ಬಾಬೋರ್ ಲವಲೀನ ಸ್ಥಿತಿ. ಅಂದರೆ ಬಾಬೋರಲ್ಲಿ ಪೂರ್ಣ ಸ್ಥಿತರಾಗಿ ಕಂಬೈನ್ಡ್ ಸ್ವರೂಪ ಅನ್ಬೋದು ಅದಕ್ಕೆ. ಆದ್ದರಿಂದ ವರ್ತಮಾನ ಸಮಯ ಮತನಕ್ಕಿಂತ ಹೆಚ್ಚು ಕಥನವಿದೆ. ಮೊದಲನೇದು ನಂಬರ್ ಇರಲಿಲ್ಲ ವಿಜಯಿಗಳು. ಇದರಲ್ಲಿ ಯಾರು ಮೊದಲನೇ ನಂಬರ್ನಲ್ಲಿದ್ದಾರಲ್ಲ ಅವರು ಇದರಲ್ಲಿ ವಿಜಯಿಗಳು. ಎರಡನೇ ನಂಬರ್ ಮಂಥನದಲ್ಲಿ, ಮೂರನೇ ನಂಬರು ಮಗ್ನ ಸ್ಥಿತಿಯಲ್ಲಿ. ಮೂರನೇ ಸ್ಥಿತಿ ಯಾವುದು? ಮಗ್ನ ಅವಸ್ಥೆಯಲ್ಲಿ, ಬಾಬೋರ ನೆನಪಿನಲ್ಲಿ ಮಗ್ನವಾಗಿರೋದು. ಇದೇ ಸ್ಥಿತಿಯಲ್ಲಿ ಇದೆ, ಕೊರತೆ ಕಂಡು ಬರುತ್ತದೆ. ಈ ಮೂರು ಇದರಲ್ಲಿ ಲಾಸ್ಟ್ನಲ್ಲಿ ಸ್ಥಿತಿ ಯಾವಾಗಲೂ ಬಾಬೋ ಸಮಾನ ಇರುವುದಿಲ್ಲ, ಅದಕ್ಕೆ ಕೊರತೆ ಇದೆ ಅಂತ ಹೇಳಿದ್ರು ಬಾಬೋರು. ಇದನ್ನು ತುಂಬಿಕೊಳ್ಳಬೇಕು. ಯಾರು ಮಗ್ನ ಸ್ಥಿತಿಯಲ್ಲಿ ಇರುವರೋ ಅವರ ನಡೆನುಡಿಯಲ್ಲಿ ಏನು ಕಂಡು ಬರ್ತದೆ? ಯಾರ್ಯಾರು ಯಾವಾಗಲೂ ಬಾಬೋರ್ ನೆನಪಿನಾಗ ಇರ್ತಾರ ಅವ್ರು ನೋಡ್ರಿ ಏನು ಅನಿಸ್ತದ ಅಂತ ಹೇಳಿದ್ರೆ, ಅಲೌಕಿಕತೆ ಮತ್ತು ಅತೀಂದ್ರಿಯ ಸುಖದ ಮಗ್ನ ಸ್ಥಿತಿಯವರ ಈ ಗುಣ ಅವರ ಪ್ರತಿ ಕರ್ಮದಿಂದ ಕಂಡುಬರುವುದು. ಅವರು ಅತೀಂದ್ರಿಯ ಸುಖದಲ್ಲಿರ್ತಾರೆ ಯಾವಾಗಲೂ ಕಂಡು ಬರ್ತದೆ. ಆದ್ದರಿಂದ ಈ ಕೊರತೆಯನ್ನು ದೂರ ಮಾಡಿಕೊಳ್ಳುವ ತೀವ್ರ ಪುರುಷಾರ್ಥವನ್ನು ಮಾಡಬೇಕು. ಬಾಬೋರು ಹೇಳಿದ್ರೆ ಇವತ್ತು ನಿಮ್ಮ ಸ್ಥಿತಿ ಯಾವಾಗಲೂ ಸ್ಥಿರವಾಗಿರ್ಬೇಕಂದ್ರೆ ಬಾಬೋರ್ ಲವಲೀನ ಸ್ಥಿತಿ ಅನುಭವ ಮಾಡಂತ ಹೇಳಿದ್ರು, ಅತೀಂದ್ರಿಯ ಸುಖದ ಅನುಭವ ಮಾಡಂತ ಹೇಳಿದ್ರು. ಅದಕ್ಕೆ ಇದನ್ನು ಈ ಪುರುಷಾರ್ಥದ ಮಾತು ಇನ್ನೂ ಮಾಡ್ರಿ, ಹೆಚ್ಚಿಗೆ ಮಾಡ್ರಿ ಪುರುಷಾರ್ಥವನ್ನು, ಆ ಸ್ಥಿತಿ ಪಡ್ಕೊಳ್ಳಿ ಅಂತ ಹೇಳಿದ್ರು ಬಾಬೋರು. ಈ ವಿಷಯ ಮುಂದೆ ಹೇಳ್ತಾರೆ ಬಾಬೋರು, ಎಲ್ಲರೂ ಪುರುಷಾರ್ಥಿಗಳೇ, ಆದ್ದರಿಂದಲೇ ಇಲ್ಲಿಯವರೆಗೆ ತಲುಪಿದ್ದೀರಿ. ನೀವೆಲ್ಲ ಪುರುಷಾರ್ಥಿಗಳಿದ್ದೀರಿ, ಇಲ್ಲಿವರೆಗೆ ಬಂದಿರಿ. ಆದರೆ ಈಗ ಪುರುಷಾರ್ಥಿಯಾಗುವ ಸಮಯವಲ್ಲ. ಈಗ ಪುರುಷಾರ್ಥಿಗಳಾಗಬಾರ್ದು, ತೀವ್ರ ಪುರುಷಾರ್ಥಿಗಳಾಗುವ ಸಮಯ ಇದು.
ತೀವ್ರ ಪುರುಷಾರ್ಥಿಗಳಾಗುವ ಬದಲು ಪುರುಷಾರ್ಥಿಗಳಾದರೆ ಏನಾಗುವುದು? ಗುರಿಯಿಂದ ದೂರವಾಗಿರುವಿರಿ. ಯಾವ ಗುರಿಯನ್ನು ಮುಟ್ಟಬೇಕಲ್ಲ ಅಲ್ಲಿ ಮುಟ್ಲಕ್ಕಾಗೋದಿಲ್ಲ. ಈಗ ತೀವ್ರ ಪುರುಷಾರ್ಥಿಗಳಾಗುವ ಸಮಯವಾಗಿದೆ. ಆದ್ದರಿಂದ ಎಷ್ಟು ಲಾಭವನ್ನು ಪಡೆಯಬೇಕೋ ಅಷ್ಟನ್ನು ಪಡೆದುಕೊಳ್ಳುತ್ತಿದ್ದೀರಾ ಎಂಬುದನ್ನು ಪ್ರತಿಯೊಬ್ಬರೂ ಪರಿಶೀಲಿಸಿ ಮಾಡಿಕೊಳ್ಳಬೇಕು. ಆದ್ದರಿಂದ ತಮ್ಮ ಬಳಿ ಸದಾ ದರ್ಪಣವಿಟ್ಟುಕೊಂಡರೆ ತಕ್ಷಣವೇ ಗೊತ್ತಾಗುವುದು. ಆಗ ತಮ್ಮ ಪುರುಷಾರ್ಥವನ್ನು ತೀವ್ರವಾಗಿಸಿಕೊಂಡು ಮುಂದುವರಿವಿರಿ. ನಿಮ್ಮಲ್ಲಿ ನಿಮ್ಮ ದರ್ಪಣವನ್ನು ಇಟ್ಟುಕೋರಿ ಅಂತ ಹೇಳಿ ಬಾಬಾವರು. ಇಂದು ಯಾವ ಬಾಬಾರು ಹೇಳಿದ್ರು, ಇವತ್ತು ಕುಮಾರಿಯರ ಸೇವೆ ತಿಲಕದ ದಿನವಾಗಿದೆ. ತಾವೆಲ್ಲರೂ ಸಂಗ್ರಹಾಲಯದಲ್ಲಿ ಹೇಗೆ ರಾಜ ತಿಲಕ ಚಿತ್ರವನ್ನು ತೋರಿಸಿದ್ದಿರೋ ಹಾಗೆಯೇ ತಮ್ಮ ಸೇವೆ ತಿಲಕದ ದಿನವೂ ಎಷ್ಟು ದೊಡ್ಡ ಸಭೆ ನೋಡಿ ಖುಷಿಯಾಗುತ್ತದೆ. ಆದರೆ ನೆನಪಿಟ್ಟುಕೊಳ್ಳಿ, ಎಷ್ಟು ಜನ ಸಮ್ಮುಖದಲ್ಲಿ ತಿಲಕವನ್ನು ಹಚ್ಚಿಕೊಳ್ಳುತ್ತಿರುವಿರೋ ಅದರಲ್ಲೇ ನಿಮ್ಮನ್ನು ನೋಡಿಕೊಳ್ಳುತ್ತಿರುವಿರಿ. ಎಲ್ಲರ ಮಧ್ಯದಲ್ಲಿ ತಿಲಕವನ್ನು ಇಡಲಾಗುತ್ತದೆ. ಬಾಬುರೇ ಹೇಳ್ತಾರೆ, ನಿಮ್ಗೆ ರಾಜ್ಯಸಭೆಯಲ್ಲೇ ತಿಲಕ ಇಡಲಾಗ್ತದೆ. ಹಂಗೆ ನೀವೆಲ್ಲರೂ ನೆನಪಿಟ್ಕೋಬೇಕು, ಮಧ್ಯದಲ್ಲಿ ತಿಲಕವನ್ನು ಇಡಲಾಗುತ್ತದೆ ಎಂಬುದನ್ನು ಮರೆಯಬೇಡ್ರಿ. ಅಂದ್ರೆ ನಿಮ್ಗೆ ಬಾಬಾವ್ರ ಮನೆಯೊಳಗೆ ತಿಲಕ ಇಟ್ಟಾರ ಮರಿಬೇಡ್ರಿ. ಈ ತಿಲಕದ ಗೌರವವನ್ನು ಇಡುವಷ್ಟು ಸಾಹಸಿಯಾಗಬೇಕು. ಅಂದರೆ ಈ ತಿಲಕ ಯಾವಾಗಲೂ ಖಾಯಂ ಇಟ್ಕೋರಿ. ತಿಲಕದ ಗೌರವವೆಂದರೆ ಬ್ರಾಹ್ಮಣ ಕುಲದ ಗೌರವ. ಅಂದ್ರೆ ಬಾಬೋರ್ ಮಕ್ಕಳಾಗಿ ನಾವು ಬಾಬೋರ್ ಮಕ್ಕಳಾಗಿದ್ದೀವಲ್ಲ, ಇಲ್ಲಿ ಬಾಬೋರ್ ಹೇಳಲು ತಿಲಕ ಇಡ್ತಾರಂದ್ರೆ ಏನು, ನೀವು ಬ್ರಾಹ್ಮಣರಾಗಿರಿ, ಅದು ನೆನಪಿರಲಿ. ಬ್ರಾಹ್ಮಣ ಕುಲದ ಮರ್ಯಾದೆಯನ್ನು ಏನು ಬಾಬೋರು ಮರ್ಯಾದೆ ಆದಾಗ ಬ್ರಾಹ್ಮಣ ಕುಲದ ಮರ್ಯಾದೆ ಇದೆಯಲ್ಲ, ಯಾರಿಗೆ ಈ ರೀತಿ ಪುರುಷೋತ್ತಮರಾಗುವ ಸಾಹಸವಿದೆಯೋ ಅವರು ತಿಲಕವನ್ನು ಇಟ್ಟುಕೊಳ್ಳಿ. ಅಂದರೆ ಬಾಬು ಹೇಳಿದರು, ಈ ತಿಲಕ ಇಟ್ಕೋಬೇಕಂದ್ರೆ ನೀವು ರಾಜರಾಗುವಂಥ ತಿಲಕದ ಅದು ಯಾರು ನೀವು ಈ ಮರ್ಯಾದೆಯೊಳಗೆ ಇರ್ತಿರಲ್ಲ ಅವರು ಈ ತಿಲಕ ಇಟ್ಕೋರಿ ಅಂತ ಹೇಳಿದ್ರು ಬಾಬುವರು. ಈ ತಿಲಕ ಸಾಧಾರಣವಾಗಿಲ್ಲ. ಅಲ್ಲಿಯೂ ಈ ಎಲ್ಲ ಸಭೆ ನೋಡುವುದು ಕನ್ಯೆಯರ ಸೇವೆ ತಿಲಕಕ್ಕೆ ತಾವೆಲ್ಲ ಬ್ರಾಹ್ಮಣರು ಸೇರಿದ್ದೀರಿ. ಸೇವೆ ಮಾಡುವವರು ಒಂದು ವಿಶೇಷ ಗುಣ ಕಡೆಗೆ ಗಮನವಿಟ್ಟುಕೊಳ್ಳಬೇಕು. ಯಾರು ಸೇವೆ ಮಾಡ್ತಿರಲ್ಲ ಬಾಬರದು ಅವ್ರಿಗೆ ಒಂದು ಮಾತು ಗಮನ ಇಟ್ಕೋಬೇಕು. ಸರ್ವೋತ್ತಮ ಮುಖ ಸೇವೆ ಮಾಡುವವರು ಅಂದರೆ ಎಲ್ಲಕ್ಕಿಂತ ಸರ್ವಶ್ರೇಷ್ಠ ಸೇವೆ ಮಾಡೋರು ಏನಂತ ಗಮನ ಇಟ್ಕೋಬೇಕು? ಪರಿಸ್ಥಿತಿ ಎಂಥದೇ ಪರಿಸ್ಥಿತಿ ಇರಲಿ, ತಮ್ಮ ಸ್ಥಿತಿ ಏಕರಸವಾಗಿರಬೇಕು ಎಂದು ಮುಖ್ಯ ಮಾತಿನ ಕಡೆ ಗಮನವಿರಬೇಕು. ಆಗಲೇ ಇಂಥ ಸೇವೆಯಲ್ಲಿ ಸಫಲತೆ ಸಿಗುವುದು. ಅಂದ್ರೆ ಯಾರು ಕುಮಾರಿಯರು, ಫಸ್ಟ್ ಕುಮಾರಿಯ ಟ್ರೈನಿಂಗ್ ಇತ್ತಿದು, ಅದು ಬಾಬಾವ್ರು ಹೇಳ್ತಾರೆ ನೋಡಿ. ಎರಡನೇ ಗುಂಪಿನಲ್ಲಿ ತರಬೇತಿ ಪಡೆಯುವ ಕುಮಾರಿಯರಿಗೆ ಬಾಬ್ದಾದರು ತಿಲಕವನ್ನಿಟ್ಟು ಸಿಹಿ ಹಂಚಿದರು. ಇದು ಎರಡು ಗ್ರೂಪ್, ಫಸ್ಟ್ ಗ್ರೂಪ್ ಅಂದ್ರೆ ಬಾಬೋರ್ ಅವ್ಯಕ್ತ ಆದ ನಂತರ ಇದು ಕುಮಾರಿಯರ ಗ್ರೂಪ್, ಎರಡನೇ ಗ್ರೂಪ್ ಇದು 69ರಲ್ಲಿ. ಅದಕ್ಕೆ ಬಾಬೋರು ಎಲ್ಲ ಕುಮಾರಿಯರು ಟ್ರೈನಿಂಗ್ ಬಂದಿದ್ದರು. ಅವರಿಗೆ ತಿಲಕ ಕೊಟ್ಟು ಬಾಬೋರು ಸಿಹಿಯನ್ನು ಹಂಚಿದರು. ಒಳ್ಳೆಯದು. ಇಂದು ಎಲ್ಲರೊಂದಿಗೆ ದೃಷ್ಟಿಯಿಂದಲೇ ಮಿಲನ ಮಾಡುವ, ದೂರವಿದ್ದರೂ ಯೋಗ್ಯತೆ. ಅಂದರೆ ಬಾಬೋರು ಇವತ್ತು ಮಿಲನವನ್ನು ಹೆಂಗೆ ಮಾಡ್ಲಕತ್ತಾರ? ಯೋಗ್ಯತೆ ಅನುಸಾರವಾಗಿ, ಶಕ್ತಿಗಳ ಅನುಸಾರವಾಗಿ ಬಾಪ್ದಾದ ಅವರ ಸಮೀಪವಿರುವಿರಿ. ಯಾರು ಬಾಬೋರ ಸಮೀಪ ಇರಬೇಕಂದ್ರೆ ಅವ ನಿಮ್ಮ ಸ್ಥಿತಿ ಚೆನ್ನಾಗಿತ್ತಂದ್ರೆ ಬಾಬೋರ ಸಮೀಪ ಇರ್ತೀರಿ ಅಂತ ಹೇಳಿದರು. ಯಾರು ಎಷ್ಟೇ ದೂರ ಕುಳಿತಿದ್ದರೂ ತಮ್ಮ ಸ್ನೇಹದಿಂದ ಬಾಬ್ದಾದವರ ಕಣ್ಣುಗಳಲ್ಲಿ ಸಮಾವೇಶಗೊಂಡಿರುವಿರಿ. ಬಾಬೋರು ಒಂದೊಂದು ಸಲ ಡೈಮಂಡ್ ಹಾಲ್ನಾಗ ಕೂತಿರ್ತಾರೆ ಜನ, ಹಿಂದೆ ಕೂತವ್ರಿಗೆ ಮೊದಲು ನೆನಪು ಮಾಡ್ತಾರೆ ಬಾಬೋರು, ಭಾಳ ಲಾಸ್ಟಿಗೆ ಕೂತವ್ರಿಗೆ. ಬಾಬೋರು ಅವರ ಸ್ಥಿತಿಯಲ್ಲಿ ಅವರ ಕಣ್ಣಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಬಾಬೋರು. ಕಣ್ಣಂದ್ರೆ ಎಷ್ಟು ಸಮೀಪ ಅಂತ ನೋಡಿ. ಆದ್ದರಿಂದ ಕಣ್ಮಣಿ ಎಂದು ಹೇಳುತ್ತೇವೆ. ಕಣ್ಮಣಿಗಳೊಂದಿಗೆ ಇಂದು ಕಣ್ಣಿಂದಲೇ ಮಿಲನ ಮಾಡುತ್ತಿದ್ದೇವೆ. ಬಾಬು ದೃಷ್ಟಿ ಕೊಡ್ತಾ ಇದ್ರು. ಒಬ್ಬರಿಗಿಂತ ಒಬ್ಬರು ಪ್ರಿಯರು ಅಂದರೆ ಒಬ್ಬರಿಗಿಂತ ಒಬ್ಬರು ಚಲೋ ಅದಿರಿ, ಎಲ್ಲರೂ ಪ್ರಿಯರಿದಿರಿ. ಸಮಯಾನುಸಾರ ಕೇವಲ ದೂರದಿಂದಲೇ ಮಿಲನ ಮಾಡುವಂತಹ ಸಮಯ ಬರುವುದೆಂದು ಸಾಕಾರದಲ್ಲಿ ಮಕ್ಕಳಿಗೆ ಸೂಚನೆಗಳು ಸಿಗುತ್ತಲೇ ಇದ್ದವು. ಅಂದರೆ ಮುಂದೆ ಸಮಯ ಬಂದಾಗ ದೂರಿಂದ ಮಿಲನ ಮಾಡೋದು, ಬೇರೆ ಎಲ್ಲೇ ಇದ್ರೂ ಬಾಬೋರ್ ಮಿಲನ ಮಾಡೋದು. ಯಾವಾಗಲೂ ಬಾಬೋರ್ ಎದುರಿಗಂತೂ ಇರ್ಲಕ್ಕೆ ಸಾಧ್ಯ ಇಲ್ಲಲ್ಲ ಸಾಕಾರದಲ್ಲಿ. ಅದಕ್ಕೆ ಬಾಬೋರ್ ಮೊದಲೇ ಹೇಳ್ತಿದ್ರಂತ, ನೀವು ದೂರಿಂದ ಮಿಲನ ಮಾಡ್ಬೋದ, ಬರೆದು ಸಮಯ ಬರ್ತದ. ಈಗ ಸಮಯವನ್ನು ನೋಡುತ್ತಿರುವಿರಿ, ತಮ್ಮೆಲ್ಲರಿಗೂ ಮತ್ತು ತಂದೆಗೂ ಅನಿಸುತ್ತದೆ. ಆದರೆ ಈಗ ಈ ಸಮಯ ಬದಲಾಯಿಸುತ್ತದೆ. ಅಂದ್ರೆ ಯಾವಾಗಲೂ ಬಾಬೋರ್ ಮುಂದೆ ಇರ್ಲಕ್ಕೆ ಹೆಂಗೆ ಸಾಧ್ಯದ ಅಂತ ಹೇಳಿದ್ರೆ ಬಾಬೋರು. ಅದಕ್ಕೆ ಸಮಯಾನುಸಾರವಾಗಿ ಆ ಮಿಲನದ ಸೌಭಾಗ್ಯವನ್ನು ಇನ್ನಿಲ್ಲ. ಮೊದಲ ಸಾಕಾರದಲ್ಲಿ ಮಿಲನ ಮಾಡೋ ಎದರ ಬದರ ಮಿಲನ ಮಾಡ್ತಿದ್ರು, ಅದು ಮುಗೀತು. ಆದ್ದರಿಂದ ಈಗ ಅವ್ಯಕ್ತ ರೂಪದಿಂದಲೇ ಎಲ್ಲರೊಂದಿಗೆ ಮಿಲನ ಮಾಡುತ್ತಿದ್ದೇವೆ. ಒಳ್ಳೆಯದು. ಎಲ್ಲರಿಗೂ ನಮಸ್ತೆ ಮತ್ತು ವಿದಾಯಿ. ಬಾಬಾವರು ಇವತ್ತು ಮಿಲನ ಬಗ್ಗೆ ಹೇಳ್ತಾ ಇದ್ರು. ದೃಷ್ಟಿಯಿಂದ ಅನುಭವ ಮಾಡಬೇಕು. ಅದಕ್ಕೆ ನೀವು ದಿನಾಲೂ ಬಾಬೋರ ಸೂಕ್ಷ್ಮವಾಗಿ ನಾವು ಡೈಮಂಡ್ ಹಾಲಲ್ಲಿ ಬಂದು ಕೂತ್ಕೊಂಡು ಬಾಬೋರ ದೃಷ್ಟಿ ತಗೋಬೇಕು. ನಿಮ್ಮ ಮನೆಯಲ್ಲಿ ಬಾಬೋರ್ ಫೋಟೋ ಇರ್ತದೆ, ಬಾಬೋರ್ ಫೋಟೋ ಎದುರು ನಿಂತ್ಕೊಂಡು ದೃಷ್ಟಿ ತಗೋಬೇಕು. ಮನಸ್ಸಿನಿಂದ ದೃಷ್ಟಿ ತಗೋಬೇಕು, ಅನುಭವ ಮಾಡಬೇಕು. ಅದಕ್ಕೆ ಬಾಬಾವ್ರು ಹೇಳಿದ್ರು, ಈಗ ಸಾಕಾರ ಮಿಲನ ಹೋಯ್ತು, ಅವ್ಯಕ್ತ ಮಿಲನವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಬಾಬಾವ್ರು ಇವತ್ತಿನ ವಿಶೇಷ ಮುರಳಿಯನ್ನು ಈ ಪ್ರಕಾರ ಹೇಳ್ತಾಯಿದ್ರು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.